ಇಡ್ಲಿ ಪಾತ್ರೆಯಲ್ಲಿ ಹಿಟ್ಟನ್ನು ಬೇಯಿಸಿ ಗರಿಗರಿಯಾದ ಚಕ್ಕುಲಿ ಮಾಡುವ ಈ ಸೀಕ್ರೆಟ್ ಗೊತ್ತಾದರೆ ಚಕ್ಕುಲಿ ಮಾಡೋದು ಕಷ್ಟ ಅಂತಲೇ ಅನಿಸೋದಿಲ್ಲ. ನೀವು ಬೇರೆ ಬೇರೆ ರೀತಿಯ ಚಕ್ಕುಲಿಯನ್ನು ಮಾಡಿರ್ಬೋದು, ಆದರೆ ಇವತ್ತು ನಾನು ತೋರಿಸುವ ಚಕ್ಕುಲಿ ಎಷ್ಟು ಗರಿಗರಿಯಾಗಿ ಸಾಫ್ಟಾಗಿ ಬಂದಿರ್ತದೆ ಅಂತ ಹೇಳಿದರೆ ನೀವು ಎರಡೇ ಬೆರಳಲ್ಲಿ ಮುರಿದುಕೊಳ್ಬೋದು, ಅಷ್ಟು ಚೆನ್ನಾಗಿರ್ತದೆ ಈ ಚಕ್ಕುಲಿ. ಬನ್ನಿ ಈಗ ಗರಿಗರಿಯಾದ ಚಕ್ಕುಲಿಯನ್ನು ಇಡ್ಲಿ ಪಾತ್ರೆಯಲ್ಲಿ ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲಿಗೆ ಈ ರೆಸಿಪಿ ಮಾಡಲಿಕ್ಕೆ ಒಂದು ಬಿಳಿ ಟವೆಲ್ ಬೇಕು. ಇದರ ಬದಲು ನೀವು ಯಾವುದಾದ್ರೂ ಕ್ಲೀನಾಗಿರುವ ಬಟ್ಟೆಯನ್ನು ತಗೊಂಡು ನಡೀತದೆ. ನಾನಿಲ್ಲಿ ಕ್ಲೀನ್ ಆಗಿರುವ ಬಿಳಿ ಟವೆಲನ್ನು ತಗೊಂಡಿದ್ದೇನೆ. ಈಗ ಅದರೊಳಗೆ ಒಂದು ಕಪ್ಪಾಗುವಷ್ಟು ಅಕ್ಕಿ ಹಿಟ್ಟು ಹಾಗೆಯೇ ಅರ್ಧ ಕಪ್ಪಾಗುವಷ್ಟು ಮೈದಾ ಹಿಟ್ಟನ್ನು ಹಾಕೊಂಡಿದ್ದೇನೆ. ನೀವಿಲ್ಲಿ ಮೈದಾ ಹಿಟ್ಟನ್ನು ಹಾಕೊಳ್ಳೋದು ಆಪ್ಷನಲ್, ಬೇಕಿದ್ರೆ ಮಾತ್ರ ಹಾಕೊಳ್ಬೋದು. ಮೈದಾ ಹಿಟ್ಟನ್ನು ಸ್ಕಿಪ್ ಮಾಡಿ ಬರೀ ಅಕ್ಕಿ ಹಿಟ್ಟಲ್ಲಿ ಕೂಡ ಈ ಚಕ್ಕುಲಿಯನ್ನು ಮಾಡ್ಕೊಳ್ಬೋದು. ಆದರೆ ಮೈದಾ ಹಿಟ್ಟನ್ನು ಹಾಕೊಂಡ್ರೆ ಚಕ್ಕುಲಿಯ ಟೆಕ್ಸ್ಚರ್ ಚೆನ್ನಾಗಿ ಬರ್ತದೆ, ಹಾಗೆಯೇ ತುಂಬ ಗರಿಗರಿಯಾಗಿ ಬರ್ತದೆ ಅಂತೇಳಿ ಅಷ್ಟೇ. ನಾನಿಲ್ಲಿ ಈ ಅಕ್ಕಿ ಹಿಟ್ಟು ಮತ್ತು ಮೈದಾ ಹಿಟ್ಟನ್ನು ಒಂದು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಆ ಟವೆಲನ್ನು ಈ ರೀತಿ ಗಂಟು ಕಟ್ಕೊಳ್ತಾ ಇದ್ದೇನೆ. ಹಿಟ್ಟು ಹೊರಗಡೆ ಎಲ್ಲಿ ಕೂಡ ಚೆಲ್ಲಬಾರ್ದು, ಆ ರೀತಿ ಗಂಟನ್ನು ಕಟ್ಕೊಳ್ಬೇಕು. ಈ ಕಡೆ ನಾನು ಒಂದು ಇಡ್ಲಿ ಪಾತ್ರೆ ಒಳಗೆ ಸ್ವಲ್ಪ ನೀರನ್ನು ಹಾಕೊಂಡು ಕುದಿಲಿಕ್ಕೆ ಇಟ್ಟಿದ್ದೆ. ಅದು ಚೆನ್ನಾಗಿ ಕುದ್ದ ನಂತರ ಈ ಹಿಟ್ಟಿರುವ ಗಂಟನ್ನು ಆ ಇಡ್ಲಿ ಪಾತ್ರೆ ಒಳಗೆ ಇಡಬೇಕು. ಈ ಹಿಟ್ಟನ್ನು ಒಂದು ಹದಿನೈದು ನಿಮಿಷ ಹೈ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈಗ ಹದಿನೈದು ನಿಮಿಷ ಆಗಿದೆ. ಗ್ಯಾಸನ್ನು ಆಫ್ ಮಾಡಿಕೊಂಡು ಇದರೊಳಗಿರುವ ಗಂಟನ್ನು ತೆಗೆದು ಈ ಗಂಟನ್ನು ಬಿಚ್ಚಬೇಕು. ಈ ಬಟ್ಟೆ ಬಿಸಿ ಇರ್ತದಲ್ವ, ಹಾಗಾಗಿ ಗಂಟನ್ನು ಬಿಚ್ಚುವಾಗ ಕೈ ಸ್ವಲ್ಪ ಹುಷಾರು ಅಷ್ಟೇ. ನೋಡ್ತಾ ಇದ್ದೀರಲ್ವ, ಹಿಟ್ಟು ಚೆನ್ನಾಗಿ ಬೆಂದು ಈ ರೀತಿ ಮುದ್ದೆ ರೀತಿಯಾಗಿದೆ. ಇದು ಸ್ವಲ್ಪ ಗಟ್ಟಿ ಇರ್ತದೆ ಬೆಂದ ನಂತರ, ಹಾಗಾಗಿ ಕೈಯಲ್ಲಿ ಈ ರೀತಿ ಪುಡಿ ಮಾಡ್ಕೊಳ್ಬೇಕು. ಇದನ್ನೀಗ ಫೈನ್ ಪೌಡರ್ ಮಾಡ್ಕೊಳ್ಳೋಕ್ಕೇನಿಲ್ಲ, ಜಸ್ಟ್ ಉಂಡೆಯನ್ನು ಒಡ್ಕೊಂಡು ಪೂರ್ತಿಯಾಗಿ ತಣ್ಣಗಾಗಲಿಕ್ಕೆ ಬಿಡಬೇಕು ಅಷ್ಟೇ. ಇದೀಗ ಪೂರ್ತಿಯಾಗಿ ತಣ್ಣಗಾಗಲಿ. ಪೂರ್ತಿಯಾಗಿ ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಫೈನ್ ಪೌಡರ್ ಮಾಡಿಕೊಂಡ್ರೆ ಆಯಿತು. ನಾನೀಗ ಇಲ್ಲಿ ಹಿಟ್ಟೆಲ್ಲ ಪೂರ್ತಿಯಾಗಿ ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಫೈನ್ ಪೌಡರ್ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿ ನಾವು ಇಡ್ಲಿ ಪಾತ್ರೆಯಲ್ಲಿ ಹಿಟ್ಟನ್ನು ಸ್ಟೀಮ್ ಮಾಡೋದ್ರಿಂದ ಹಿಟ್ಟು ಹಗುರ ಆಗ್ತದೆ. ಹಿಟ್ಟು ಹಗುರ ಆದರೆ ನಾವು ಮಾಡುವಂತಹ ಚಕ್ಕುಲಿ ಕೂಡ ತುಂಬ ಕ್ರಿಸ್ಪಿಯಾಗಿ ಬರ್ತದೆ. ನಮಗೆ ಕ್ರಿಸ್ಪಿಯಾಗಿರುವ ಬಾಯಲ್ಲಿಟ್ಟರೆ ಕರಗುವಂತಹ ಚಕ್ಕುಲಿ ಬೇಕು ಅಂತಂದರೆ ಈ ಒಂದು ಎಕ್ಸ್ಟ್ರಾ ಪ್ರೊಸೆಸನ್ನು ಮಾಡ್ಕೊಳ್ಳೇಬೇಕು. ಈಗ ಅದೇ ಮಿಕ್ಸಿ ಜಾರಿಗೆ ಒಂದು ಕಾಲು ಕಪ್ಪಾಗುವಷ್ಟು ಹುರಿಗಡಲೆಯನ್ನು ಹಾಕ್ಕೊಂಡು ಅದನ್ನು ಕೂಡ ಫೈನ್ ಪೌಡರ್ ಮಾಡ್ಕೊಳ್ಬೇಕು. ಹುರಿಗಡಲೆಯನ್ನು ಪೌಡರ್ ಮಾಡ್ಕೊಂಡ ನಂತರ ಈ ರೀತಿ ಒಂದು ಜಾಲರಿಯಿಂದ ಹಿಟ್ಟನ್ನು ಗಾಳಿಸಿ. ಯಾಕಂತಂದರೆ ಹುರಿಗಡಲೆಯನ್ನು ನಾವು ಎಷ್ಟೇ ಫೈನ್ ಪೌಡರ್ ಮಾಡಿಕೊಂಡ್ರೂ ಕೂಡ ಒಂದು ಚಿಕ್ಕ ಚಿಕ್ಕ ಪೀಸ್ ಆದರೂ ಉಳಿದಿರ್ತದೆ. ನೋಡ್ತಿದ್ದೀರಲ್ವ, ಈ ರೀತಿ ಚಿಕ್ಕ ಚಿಕ್ಕ ಪೀಸ್ ಉಳಿದಿರ್ತದೆ. ಅದಕ್ಕಾಗಿ ಒಂದ್ಸಲಿ ಈ ರೀತಿ ಗಾಳಿಸ್ಕೊಂಡ್ರೆ ಒಳ್ಳೆಯದು. ನಂತರ ಈ ಹಿಟ್ಟಿಗೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪು ಹಾಗೆಯೇ ಒಂದು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಚೆನ್ನಾಗಿ ಕಾಯಿಸ್ಕೊಂಡು ಹಾಕ್ಕೊಳ್ಬೇಕು. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಫಸ್ಟಿಗೆ ನೀವು ಸ್ಪೂನಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂತಂದರೆ ಎಣ್ಣೆ ಸ್ವಲ್ಪ ಬಿಸಿ ಇರ್ತದಲ್ವ, ಹಾಗಾಗಿ. ನಂತರ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡ್ತಾ ಇದ್ದೀರಲ್ವ, ಈ ರೀತಿ ನಾವು ಉಂಡೆ ಕಟ್ಟುವಾಗ ಅದು ಉಂಡೆ ರೀತಿ ಬರಬೇಕು. ಆವಾಗ ಪ್ರತಿಯೊಂದು ಹಿಟ್ಟಿಗೆ ಕೂಡ ಎಣ್ಣೆ ತಾಗಿದೆ ಅಂತೇಳಿ ಅರ್ಥ. ಆಗ ಮಾತ್ರ ನಿಮಗೆ ಚಕ್ಕುಲಿ ಕ್ರಿಸ್ಪಿಯಾಗಿ ಬರ್ತದೆ.
ಈಗ ಈ ಹಿಟ್ಟಿಗೆ ಕಾಲು ಟೀ ಸ್ಪೂನ್ ಆಗುವಷ್ಟು ಅರಶಿನ, ಒಂದು ಸ್ಪೂನ್ ಆಗುವಷ್ಟು ಕಪ್ಪು ಎಳ್ಳು, ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ಅಜ್ವೈನ್ ಮತ್ತು ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಇದೆರಡನ್ನು ಕೂಡ ಚೆನ್ನಾಗಿ ಈ ರೀತಿ ಕ್ರಷ್ ಮಾಡಿ ಹಾಕೊಳ್ಬೇಕು. ಆವಾಗ ನಿಮಗೆ ಜೀರಿಗೆ ಮತ್ತು ಅಜ್ವೈನ ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ತದೆ. ಈಗ ಇದೆಲ್ಲವನ್ನು ಕೂಡ ಒಮ್ಮೆ ಡ್ರೈ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಈ ಚಕ್ಕುಲಿ ಮಾಡೋದು ತುಂಬಾ ತುಂಬ ಈಸಿ. ಕೆಲವೊಂದು ಚಕ್ಕುಲಿಗಳನ್ನು ಮಾಡಲಿಕ್ಕೆ ತುಂಬ ಲಾಂಗ್ ಪ್ರೊಸೆಸ್ ಇರ್ತದೆ. ಆದರೆ ಇದರಲ್ಲಿ ಹಿಟ್ಟನ್ನು ಬೇಯಿಸಿ ಅದನ್ನು ತಣ್ಣಗಾಗಲಿಕ್ಕೆ ಒಂದು ಅರ್ಧ ಗಂಟೆ ಟೈಮ್ ತಗೊಳ್ಳೋದಂತ ಹೇಳಿಬಿಟ್ರೆ ಉಳಿದೆಲ್ಲ ಪ್ರೊಸೆಸ್ ತುಂಬ ಈಸಿಯಾಗಿರ್ತದೆ. ನಾನಿಲ್ಲಿ ಈ ಚಕ್ಕುಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿಕ್ಕೆ ಒಂದು ಮುಕ್ಕಾಲು ಕಪ್ ಆಗುವಷ್ಟು ನೀರನ್ನು ತಗೊಂಡಿದ್ದೇನೆ. ನಾನು ತಗೊಂಡಿರೋ ಮೆಜರ್ಮೆಂಟಿಗೆ ಮುಕ್ಕಾಲು ಕಪ್ ನೀರಲ್ಲಿ ನೀವು ಹಿಟ್ಟನ್ನು ಕಲಿಸ್ಕೊಂಡ್ರೆ ಹಿಟ್ಟು ಪರ್ಫೆಕ್ಟಾಗಿ ನಮಗೆ ಬೇಕಾಗಿರುವ ಕನ್ಸಿಸ್ಟೆನ್ಸಿಯಲ್ಲಿ ಬರ್ತದೆ. ನೋಡಿ, ಹಿಟ್ಟನ್ನು ಈ ರೀತಿ ಇಷ್ಟು ಸಾಫ್ಟಾಗಿ ಮಾಡ್ಕೊಂಡಿರಬೇಕು. ತುಂಬ ಗಟ್ಟಿ ಮಾಡಿಕೊಂಡ್ರೆ ಚಕ್ಕುಲಿ ಕೂಡ ತುಂಬ ಗಟ್ಟಿಯಾಗಿ ಬಿಡ್ತದೆ. ಹಾಗೆಯೇ ತುಂಬ ಸಾಫ್ಟ್ ಮಾಡಿಕೊಂಡ್ರೆ ಎಣ್ಣೆಯಲ್ಲಿ ಚಕ್ಕುಲಿಯನ್ನು ಬಿಡುವಾಗ ಅದು ಕರಗಿ ಬಿಡ್ತದೆ ಎಣ್ಣೆಯಲ್ಲಿ. ಹಾಗಾಗಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರಬೇಕು. ನಂತರ ಹಿಟ್ಟಿಗೆ ಈ ರೀತಿ ಸಿಲಿಂಡರ್ ಶೇಪನ್ನು ಕೊಟ್ಟು ಈ ಹಿಟ್ಟನ್ನು ಚಕ್ಕುಲಿ ಒರಳಿಗೆ ಹಾಕ್ಕೊಂಡು ಪ್ರೆಸ್ ಮಾಡ್ಕೊಳ್ಬೇಕು. ಈಗ ಇಲ್ಲಿ ಟ್ವಿಸ್ಟ್ ಏನಂತಂದರೆ, ನಾನಿಲ್ಲಿ ಚಕ್ಕುಲಿಯನ್ನು ಒತ್ಕೊಳ್ಳಿಕ್ಕೆ ಇಡ್ಲಿ ಪ್ಲೇಟನ್ನು ತಗೊಂಡಿದ್ದೇನೆ. ನೀವು ಇಡ್ಲಿ ಪ್ಲೇಟಲ್ಲಿ ಚಕ್ಕುಲಿಯನ್ನು ಒತ್ಕೊಳ್ಳೋದ್ರಿಂದ ಎರಡು ಬೆನಿಫಿಟ್ ಇದೆ. ಒಂದು, ಚಕ್ಕುಲಿಯನ್ನು ನಾವು ರೌಂಡಾಗಿ ಒಂದೇ ಶೇಪಲ್ಲಿ ಒತ್ಕೊಳ್ಬೋದು. ಹಾಗೆಯೇ ಇನ್ನೊಂದು ಏನಂತಂದರೆ, ಇಡ್ಲಿ ಪ್ಲೇಟಿಂದ ನಾವು ಚಕ್ಕುಲಿಯನ್ನು ಈಸಿಯಾಗಿ ತೆಗೆದುಕೊಳ್ಬೋದು. ನೋಡ್ತಾ ಇದ್ದೀರಲ್ವಾ ಚಕ್ಕುಲಿ ಯಾವ ರೀತಿ ಒಂದೇ ಶೇಪಲ್ಲಿ ರೌಂಡಾಗಿ ಬಂದಿದೆ ಅಂತೇಳಿ. ಏನೇ ಮಾಡಿದರೆ ಕೂಡ ಚಕ್ಕುಲಿ ನಮಗೆ ರೌಂಡಾಗಿ ಬರಲ್ಲ, ಒಂದೇ ಶೇಪಲ್ಲಿ ಬರೋದಿಲ್ಲ ಅಂತ ಹೇಳುವವರು ಈ ರೀತಿ ಇಡ್ಲಿ ಪ್ಲೇಟಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಈ ಟಿಪ್ಸ್ ಹೆಲ್ಪ್ ಆಗ್ತದೆ. ಈಗ ಈ ಕಡೆ ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ಈ ಕಾದಿರುವ ಎಣ್ಣೆಗೆ ಚಕ್ಕುಲಿಯನ್ನು ಹಾಕ್ಕೊಂಡು ಕಾಯಿಸ್ಕೊಂಡ್ರೆ ಆಯಿತು. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಈಸಿಯಾಗಿ ಇಡ್ಲಿ ಪ್ಲೇಟಿಂದ ಚಕ್ಕುಲಿಯನ್ನು ತೆಗಿಲಿಕ್ಕೆ ಬರ್ತಾ ಇದೆ ಅಂತೇಳಿ. ನೀವು ಕೂಡ ಈ ಟಿಪ್ಸನ್ನು ಟ್ರೈ ಮಾಡಿ ನೋಡಿ. ಈ ಚಕ್ಕುಲಿಯನ್ನು ಫ್ರೈ ಮಾಡ್ಕೊಳ್ಳುವಾಗ ಗ್ಯಾಸ್ ಉರಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೆ ಕಾಯಿಸ್ಕೊಳ್ಳಿ, ಇಲ್ಲಾಂತಂದರೆ ಬೇಗ ಸೀದು ಹೋಗ್ತದೆ. ಈಗ ಇದು ಆಗಿದೆ. ಎಣ್ಣೆಯಲ್ಲಿರುವ ನೊರೆ ಎಲ್ಲ ಹೋಗಿ ಚಕ್ಕುಲಿಯ ಕಲರ್ ಸ್ವಲ್ಪ ಚೇಂಜ್ ಆದ ನಂತರ ತೆಗೆದುಕೊಂಡ್ರೆ ಆಯಿತು. ಈಗ ನಮ್ಮ ಸಖತ್ತಾಗಿರುವ, ಯುನೀಕ್ ಆಗಿರುವ, ರುಚಿ ರುಚಿಯಾಗಿರುವ, ಬಾಯಲ್ಲಿಟ್ಟರೆ ಕರಗಿಯೇ ಹೋಗುವಂತಹ ಚಕ್ಕುಲಿ ರೆಡಿಯಾಗಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಎರಡೇ ಬೆರಳಿನ ಮುರಿದುಕೊಳ್ಬೋದು, ಅಷ್ಟು ಕ್ರಿಸ್ಪಿಯಾಗಿ ಆಗಿದೆ. ಬಾಯಲ್ಲಿ ಹಲ್ಲಿಲ್ಲ ಅಂತನ್ನುವರು ಕೂಡ ಈ ಚಕ್ಕುಲಿಯನ್ನು ತುಂಬ ಈಸಿಯಾಗಿ ತುಂಬ ಇಷ್ಟಪಟ್ಟು ತಿನ್ಬೋದು. ಇದರ ರುಚಿ ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಬಾಯಲ್ಲಿಟ್ಟರೆ ಕರಗಿನೇ ಹೋಗ್ತಾ ಇತ್ತು, ಅಷ್ಟು ರುಚಿಯಾಗಿತ್ತಿದು. ಸೊ ನೀವು ಕೂಡ ಈ ರೀತಿ ಇಡ್ಲಿ ಪಾತ್ರೆಯಲ್ಲಿ ಹಿಟ್ಟನ್ನು ಬೇಯಿಸಿ ಚಕ್ಕುಲಿ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ, ನಿಮಗೆ ಕೂಡ ಖಂಡಿತ ಇಷ್ಟ ಆಗ್ತದೆ. ಹಾಗೆಯೇ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ಒಂದು ಒಳ್ಳೆಯ ರೆಸಿಪಿ ಜೊತೆ. ಅಲ್ಲಿವರೆಗೆ ಧನ್ಯವಾದಗಳು.